ಎಷ್ಟು ಚಂದ ಅಲ್ವಾ ಆ ಮೊದಲನೇ ಭೇಟಿ? It's mesmerising. ಭೇಟಿ ಮಾಡೋ ಖುಷಿಯಲ್ಲಿ ರಾತ್ರಿ ಎಲ್ಲ ನಿದ್ದೆ ಮಾಡದೇ ಇರೋದು, ಬೆಳಗ್ಗೆ ಬೇಗ ಎದ್ದು ಹೊರಡೋದು. ಆಗ ಮನೇಲಿ ಕೇಳ್ತಾರೆ, ಏನಿವತ್ತು ಇಷ್ಟು ಬೇಗ ರೆಡಿಯಾಗಿದೆಯಾ ಅಂತ. ಆಗ ಬರೋ ಆ ಮುಗುಳ್ನಗೆ ನಮ್ಮ ಕಣ್ಣು ಆ ವ್ಯಕ್ತಿ ನೋಡಲು ಕಾಯ್ತಾ ಇರುತ್ತೆ. ಇನ್ನೇನು ಆ ವ್ಯಕ್ತಿ ಕಣ್ಮುಂದೆ ಬರೋ ಕ್ಷಣ ಹಾರ್ಟ್ ಬೀಟ್ ಜೋರಾಗಿ ಹೊಡ್ಕೊಳ್ಳುತ್ತೆ. ಆ ವ್ಯಕ್ತಿ ನೋಡಿದ ಕೂಡಲೇ ಇದೇ ವ್ಯಕ್ತಿಗೋಸ್ಕರನ ನಾನು ಹಗಲು ರಾತ್ರಿ ಕಾಯ್ತಾ ಕೂರ್ತಿದ್ದಿದ್ದು ಅಂತ ಅನಿಸುತ್ತೆ. ಆ ವ್ಯಕ್ತಿ ನೋಡ್ತಿದ್ದಂಗೆ ಆಗೋ ಟೆನ್ಷನ್, ನರ್ವಸ್, ಆ ಒಂದು ಮಿಕ್ಸ್ಡ್ ಫೀಲಿಂಗ್ಸ್ ಇದೆಯಲ್ಲ, ಎಲ್ಲೋ ದೂರದಲ್ಲಿ ಕೂತ್ಕೊಂಡು ಗಂಟೆಗಟ್ಟಲೆ ಮಾತಾಡ್ತಿದ್ದಿದ್ದ ಆ ವ್ಯಕ್ತಿ ಕಣ್ಮುಂದೆ ಬಂದಾಗ ಏನು ಮಾತಾಡಬೇಕು ಅಂತ ಗೊತ್ತಾಗದೆ ತಡ್ಪಡಿಸೋದು. ಯಾರಿಗೆಲ್ಲ ನೆನಪಿದೆ ಆ ಮೊದಲನೇ ಭೇಟಿ?